ಮಾಡ್ಕೊಂಡು ಬರ್ತಿರ್ತೀರಿ, ಯಾವ ದೇವರುಗಳನ್ನ ಆಚರಣೆ ಮಾಡ್ಕೊಂಡು ಬರ್ತಿರ್ತೀರಿ, ಅವುಗಳ ತಿಳುವಳಿಕೆ, ಅದ್ರ ಬಗ್ಗೆ ಜ್ಞಾನವನ್ನ ನೀವೆಲ್ಲಿ ನಿಮಗೆ ಎಲ್ಲಿ ಸಿಗ್ತದ ಅಂದ್ರೆ ಪ್ರವಚನಗಳಲ್ಲಿ ಸಿಗ್ತದ. ಅದಕ್ಕಾಗಿ ಪ್ರವಚನಗಳನ್ನ ಕೇಳಲಿಕ್ಕೆ ಹೋಗ್ಬೇಕು. ಸಾಮಾನ್ಯವಾಗಿ ಭಸ್ಮಧಾರಣೆ, ರುದ್ರಾಕ್ಷಿ ಧಾರಣೆ, ಲಿಂಗ ಪೂಜೆ ಇವೆಲ್ಲ ಮಾಡ್ಕೊಂಡು ಬರ್ತಿರ್ತೀರಿ ನೀವು, ಅದ್ರ ಬಗ್ಗೆ ತಿಳುವಳಿಕೆ ಇರಂಗಿಲ್ಲ. ಅದನ್ನ ಸಿದ್ಧಾಂತ ಶಿಖಾಮಣಿ ತಿಳಿಸಿಕೊಡ್ತದೆ. ಹಾಗೇನೆ ವೀರಭದ್ರ ದೇವರ ಆಚರಣೆ, ಆಂಜನೇಯ ಮಾರುತಿ ಬಗ್ಗೆ, ಮಾರುತಿ ಆಚರಣೆ, ಮಾರುತಿ ಹನುಮಪ್ಪನ ಗುಡಿಗೆ ಹೋಗ್ತೀರಿ, ವೀರಭದ್ರ ದೇವರ ಗುಡಿಗೆ ಹೋಗ್ತೀರಿ, ಬಸವಣ್ಣನ ಗುಡಿಗೆ ಹೋಗ್ತಿರ್ತಾವ, ನಂದಿ ಬಸವೇಶ್ವರ ದೇವಸ್ಥಾನಗಳಿರ್ತಾವ, ಅಲ್ಲಿ ಹೋಗ್ತೀರಿ. ಹಾಗಾದ್ರೆ ಅವೆಲ್ಲ ಏನು? ಅವುಗಳ ಬಗ್ಗೆನೂ ನಾವು ತಿಳ್ಕೋಬೇಕು. ರೈತರ ಆರಾಧ್ಯ ದೇವರುಗಳದಾವ ನಂದಿ ಬಸವೇಶ್ವರ, ವೀರಭದ್ರ, ರುದ್ರ, ಶಿವ ರೈತರ ಆರಾಧ್ಯ ದೇವರು. ಅದಕ್ಕಾಗಿ ನಾವೇನು ಆರಾಧನೆ ಮಾಡ್ತೇವೆ, ಆರಾಧನೆ ಮಾಡುವ ಆ ದೇವರುಗಳ ಬಗ್ಗೆ, ಆಚಾರಗಳ ಬಗ್ಗೆ ವಿಚಾರಗಳನ್ನು ನಾವು ತಿಳ್ಕೋಬೇಕು. ಅದನ್ನೇ ಪ್ರವಚನದ ಒಳಗೆ ನಾವು ಕಾಣ್ತೇವೆ. ಪ್ರವಚನ ಅರಿವನ್ನ, ಜ್ಞಾನವನ್ನ ನೀಡುವಂತ ಒಂದು ಕಾರ್ಯಕ್ರಮ. ಮನುಷ್ಯನಿಗೆ ಈ ಜ್ಞಾನ ಅನ್ನೋದು ಬಹಳ ಅವಶ್ಯಕವಾಗಿರುವಂಥದ್ದು. ಜ್ಞಾನದ ಒಳಗ ಎರಡು ಪ್ರಕಾರ ಇರ್ತದ. ಒಂದು ಲೌಕಿಕದ ಜ್ಞಾನ, ಇನ್ನೊಂದು ಅಲೌಕಿಕ ಜ್ಞಾನ ಅಂತ ಇರ್ತದೆ. ಲೌಕಿಕದ ಜ್ಞಾನ ಅದು ಸಾಲಿ ಒಳಗೆ ಸಿಗ್ತದೆ. ನಿಮ್ಗೆ ಸಾಲಿ ಒಳಗೆ ನೀವೇನು ಕಲಿತೀರಿ ಆ ಜ್ಞಾನ ಅದು ಲೌಕಿಕ ಜ್ಞಾನ. ಅದರಿಂದ ಏನ್ ಪ್ರಯೋಜನ ಅಂದ್ರ ಫಲ ಬೇಕಲ್ಲ. ಮತ್ತೆ ಏನ್ ಪ್ರಯೋಜನ ಅಂದ್ರೆ ನಿಮ್ಮ ಅನ್ನ, ಅರಿವೆ, ಆಸರೆಗೆ ಅದು ಸಹಾಯ ಆಗ್ತದೆ. ಅದು ಬಹಳ ಬೇಕಾಗಿರುವಂತದ್ದು, ಅದು ನಿಮ್ಗೆ ಗೊತ್ತದ. ಅದಕ್ಕಾಗಿನೇ ನೀವು ಸಾಲಿ ಕಲಿತೀರಿ, ಆ ಜ್ಞಾನ ಪಡ್ಕೊಳ್ತೀರಿ. ಆದ್ರೆ ಇನ್ನೊಂದದ ಅಲೌಕಿಕದ ಜ್ಞಾನ, ಪಾರಮಾರ್ಥ ಜ್ಞಾನ, ಆಧ್ಯಾತ್ಮದ ಜ್ಞಾನ, ಇಷ್ಟು ಹೆಸರದಲ್ಲಿ. ಇದು ಯಾಕೆ ಬೇಕು?
ಇದು ನಿಮಗೆ ಯಾಕೆ ಬೇಕು ಅಂದ್ರೆ, ಬರೇ ಉಂಡ್ವಿ, ತಿಂದ್ವಿ, ಮಕ್ಕೊಂಡ್ವಿ, ಎದ್ವಿ, ದುಡಿದ್ವಿ, ರೊಕ್ಕ ಗಳಿಸಿದ್ವಿ ಅಷ್ಟೇ ಅಲ್ಲ, ನಮ್ಮ ಬದುಕು ಸಾರ್ಥಕ ಆಗಬೇಕು, ನಮ್ಮ ಜೀವನ ಸಫಲ ಆಗಬೇಕು. ಮಾನವ ಜನ್ಮ ಜನ್ಮ ತಾಳಿ ಬಂದೇವೆ ಅಂದಮೇಲೆ ಸಾರ್ಥಕಗೊಳಿಸ್ಕೋಬೇಕು. ಮಾನವ ಜನ್ಮದ ಸಾರ್ಥಕತೆಗೆ, ಮನುಷ್ಯ ಜನ್ಮದ ಸಾಫಲ್ಯತೆಗೆ ಬೇಕಾಗಿರುವಂತ ಜ್ಞಾನ ಯಾವುದು ಅಂತಂದ್ರೆ ಅದು ಆಧ್ಯಾತ್ಮದ ಜ್ಞಾನ, ಅದು ಅಲೌಕಿಕ ಜ್ಞಾನ. ಆ ಒಂದು ಜ್ಞಾನ ನಿಮಗೆ ಎಲ್ಲಿ ಸಿಗ್ತದಂದ್ರ ಅದು ಮಠಗಳಲ್ಲಿ ಸಿಗ್ತದ, ಮಂದಿರಗಳಲ್ಲಿ ಸಿಗ್ತದ. ಅದಕ್ಕಾಗಿ ಇರುವಂತ ಸ್ಥಾನಗಳು ಅದನ್ನ ನೀವ ಮಾಡ್ಕೊಂಡಿರ್ತೀರಿ. ಮತ್ತೆ ನೀವ ಮಾಡ್ಕೊಂಡ ಮೇಲೆ, ಮಠ ಕಟ್ಟಿದ ಮೇಲೆ, ದೇವಸ್ಥಾನ ಕಟ್ಟಿದ ಮೇಲೆ ಹೋಗೋರು ಯಾರಲ್ಲೇ? ನೀವ ಬರ್ಬೇಕಲ್ಲ. ನಿಮಗಾಗಿ ನೀವು ಕಟ್ಕೊಂಡ್ರಿ ಅಂದ್ಮೇಲೆ ಅದರ ಪ್ರಯೋಜನವನ್ನ ಮಾಡ್ಕೊಂಡು ಬರ್ಬೇಕು. ಅದನ್ನ ಅಲ್ಲಮ ಪ್ರಭುಗಳು ತಮ್ಮ ಒಂದು ವಚನದ ಒಳಗೆ ಸುಂದರವಾಗಿ ಹೇಳ್ಕೊಂಡು ಬರ್ತಾರೆ. ತೆತ್ತಿಸ ಕೋಟಿ ಮಾನವರೆಲ್ಲ ತುತ್ತಿನ ಚೀಲವ ಒತ್ತತ್ತಿ ತುಂಬುವರಲ್ಲದೆ ನೆತ್ತಿಯ ಚೀಲವ ತುಂಬುವರ ಉತ್ತಮರ ಕಾಣನೆಂದ ಗುಹೇಶ್ವರ. ತೆತ್ತಿಸ ಕೋಟಿ ಮಾನವರೆಲ್ಲ ತುತ್ತಿನ ಚೀಲವ ಒತ್ತತ್ತಿ ತುಂಬುವರಲ್ಲದೆ ನೆತ್ತಿಯ ಚೀಲವ ತುಂಬುವರ ಉತ್ತಮರ ಕಾಣನೆಂದ ಗುಹೇಶ್ವರ. ನಾವೇನ್ ಮಾಡ್ತೇವೆ ಸಾಮಾನ್ಯವಾಗಿ ಎಲ್ಲ ಕೋಟ್ಯಾನು ಕೋಟಿ ಜನ ಸದಾ ಕಾಲ ವಿಚಾರ ಮಾಡೋದು ಯಾವುದಂದ್ರೆ ಹೊಟ್ಟೆ ಚಿಂತನೆ. ಗೇಣು ಹೊಟ್ಟೆ ತುಂಬಿಸ್ಕೊಳಕ ಏನೆಲ್ಲ ಕಸರತ್ತು ಮಾಡ್ತಿರ್ತೀರಿ, ಗೇಣು ಹೊಟ್ಟೆ ತುಂಬಿಸ್ಕೊಳಕ ಎಲ್ಲೆಲ್ಲೋ ಹೋಗ್ತೀರಿ, ಲಂಡನ್ಗೆ ಹೋಗ್ತೀರಿ, ಬೆಂಗಳೂರಿಗೆ ಹೋಗ್ತೀರಿ, ಚೆನ್ನೈಗೆ ಹೋಗ್ತೀರಿ, ಅಲ್ಲಿ ಅದನ ಮಗ ಇಲ್ಲಿ ಅದನ ಮಗ, ಎದಕ್ಕ ಗೇಣು ಹೊಟ್ಟೆ ತುಂಬಿಸ್ಕೊಳಕ. ಅಂದ್ರೆ ಅದನ್ನೇ ಅದರ ವಿಚಾರದ ಒಳಗೆ ಹೆಚ್ಚಿರ್ತೇವೆ ನಾವು. ನೆತ್ತಿಯ ಚೀಲವ ತುಂಬುವರ ಉತ್ತಮರ ಕಾರಣನಂತ. ನೆತ್ತಿ ಒಂದದಲ್ಲ, ನೆತ್ತಿ ಬುದ್ಧಿ, ಅದನ್ನು ತುಂಬಿಕೊಳ್ಳೋದು, ಅದ್ರ ಬಗ್ಗೆ ನಾವು ಯಾರು ವಿಚಾರ ಮಾಡೋದು. ಅದನ್ನೇ ಇಲ್ಲಿ ಬಹಳ ಅಲ್ಲಮ ಪ್ರಭುಗಳು ಸುಂದರವಾಗಿ ಹೇಳ್ಕೊಂಡು ಬಂದರು. ಒಂದು ಸಾರಿ ಊರಾಗ ಹರಟಿ ಕಟ್ಟಿ ಅಂತಿರ್ತಾವ ನೋಡ್ರಿ, ಗೊತ್ತಾ? ಹರಟಿ ಕಟ್ಟಿ ಆ ಹರಟಿ ಕಟ್ಟಿ ಮೇಲೆ ಅರಳಿ ಗಿಡ ಇರ್ತದ, ಒಂದು ಕಟ್ಟಿ ಕಟ್ಟಿರ್ತಾರ. ಅಲ್ಲಿ ಏನೋ ಉದ್ಯೋಗ ಮುಗಿಸಿರಂಗ ನೋಡಿ ಕುಂತಿರ್ತಾರಲ್ಲ ಒಂದಿಷ್ಟು ಜನ. ಅದಕ್ಕೆ ಹೆಸರ ಹರಟಿ ಕಟ್ಟಿ. ಏನೋ ಜಗತ್ತ ಉದ್ಧಾರ ಮಾಡೋರ್ ತರ ಮಾತಾಡ್ತಿರ್ತಾರ ಅಲ್ಲಿ ಕುತ್ಕೊಂಡು. ಹಂಗ ಒಂದಿಬ್ರು ಕುತ್ಕೊಂಡು ಮಾತಾಡಕತ್ತಿದ್ರು. ಏನ್ ಮಾತಾಡಕತ್ತಿದ್ರು ಅಂದ್ರ, ಒಬ್ಬ ಒಂದಿದ್ದ ಮಠದಾಗ ಪ್ರವಚನ ನಡೆದದ, ಕಾರ್ತಿಕ ಮಾಸ ಪ್ರವಚನ ಹೇಳಕತ್ಯಾರ, ಪ್ರವಚನಕ್ಕೆ ಹೋಗೋ ನಡಿ ಅಂತ. ಅವ ಇನ್ನೊಬ್ಬವ ಆ ಪ್ರವಚನ ತಗೊಂಡು ಏನ್ ಮಾಡೋದು, ಅದರಿಂದ ಏನ್ ಸಿಗ್ತದ, ಒಂದಿಷ್ಟು ಮನೋರಂಜನೆ ಆಗ್ತದ. ಸುಮ್ಮ ಆತ್ಮ ಪರಮಾತ್ಮ ಅಂತ ಕೊರಿತಾರವರು, ನಿದ್ದೆ ಬರ್ತಾವ ಅಲ್ಲಿ ಹೋದ್ರ ಬೇಡ ಪ್ರವಚನ, ಸಿನಿಮಾಕ್ ಹೋಗೋ ನಡಿಯಲ್ಲ. ಹುಬ್ಬಳ್ಳಿಗೆ ಗದಿಗೆ ಸಿನಿಮಾ ಬಂದವ, ಸಿನಿಮಾ ನೋಡಕ್ ಹೋಗೋ ನಡಿ ಅಂದ ಒಬ್ಬ. ಚಲೋ ಪ್ರವಚನ. ಅವ ಅವ ಪ್ರವಚನದ ಬಗ್ಗೆ ಹೇಳಕ್ ಚಲೋ ಮಾಡಿದ, ಇವ ಸಿನಿಮಾದ ಬಗ್ಗೆ ಹೇಳಕ್ ಚಲೋ ಮಾಡಿದ. ವಾದ ಇಬ್ಬರದು ಚರ್ಚೆ ಹೆಂಗೆ ಚಲೋ ಇತ್ತು, ಯಾರ್ದು ನಿರ್ಣಯ ಆಗ್ತಿದ್ದಿಲ್ಲ. ಇನ್ನೊಬ್ಬ ಬಂದ, ಇನ್ನೊಬ್ಬ ಬಂದ ಕೂಡಲೇ ಇವ್ರು ಜಗಳ ನೋಡಿ, ಪ್ರವಚನ ಬೇಡ ಸಿನಿಮಾ ಬೇಡ, ಬರ್ ನನ್ನ ಜೊತೆ ಇಸ್ಪೇಟ್ ಆಟ ಆಡಕ್ ಹೋಗೋಣ ಅಂತ. ಇಸ್ಪೇಟ್ ಆಟ ಹಿಡಿದ್ರೆ ರೊಕ್ಕನೂ ಬರ್ತಾವ, ಬೆಳಕನ ಯಾವುದು ಎಲ್ಲ ಮರ್ಸತ್ ಬರ್ರಿ ಅದನ್ನ. ಎಲ್ಲ ಅಂದ್ರೆ ಹೆಂಡತಿ ಮಕ್ಕಳು ಎಲ್ಲ ಇಸ್ಪೇಟ್ ಆಟ ಆಡಕ್ ಹೋಗಕ್ ಬರ್ರಿ. ಹಿಂಗ ಮೂರು ಜಗಾಡಕತ್ತಿದ ತಕ್ಷಣ ಒಬ್ರಿಗೊಬ್ರು ಅವಾಗ ಇಸ್ಪೇಟ್ ಆಟ ಆಡ ಒಬ್ಬ ಚೊಣ್ಣದ ಕೈಯ ಪ್ಯಾಂಟಾಗಿದ್ದ ಒಂದು ನಾಣ್ಯ ತೆಗೆದ ಒಂದು ರೂಪಾಯಿ ಇದನ್ನು ತೂರ್ತಾನೆ. ಡಬ್ಬು ಮಕ್ಕ ರಾಜಾರಾಣಿ ಯಾವ್ದು ಬೀಳ್ತದ ಅದಕ್ಕ. ಅಂದ್ರ ರಾಜ ಬಿದ್ರ ಸಿನಿಮಾಕ್ ಹೋಗೋದು, ರಾಣಿ ಬಿದ್ರ ಇಸ್ಪೇಟ್ ಆಟ ಹೋಗೋದು. ಮತ್ತೆ ಇನ್ನೊಬ್ಬ ಪ್ರವಚನಕ್ಕೆ ಹೋಗೋ ಅವಂದೇನು. ಇಬ್ರು ತೀರ್ಮಾನ ಮಾಡಿದ್ರು. ಅವಾಗ ಏನಾದ್ರು ಪ್ರವಚನಕ್ಕೆ ಹೋಗೋ ಒಂದು ಅಂದ ಕೂಡಲೇ ಅವ ಅಂತಾನ, ಒಂದ್ ವೇಳೆ ಡಬ್ಬು ಬೀಳಿಲ್ಲ, ರಾಜನು ಬೀಳಿಲ್ಲ, ರಾಣನು ಬೀಳಿಲ್ಲ, ನೆಟ್ಟಗ ಗೋಟೆ ನಿಂತಂದ್ರೆ ಪ್ರವಚನಕ್ಕೆ ಹೋಗೋದು. ಅದು ಗೋಟೆ ನಿಲ್ತದ, ಪ್ರವಚನ ಇಲ್ಲ. ಯಾವ್ದೋ ಒಂದು ಇಸ್ಪೇಟ್ ಸಿನಿಮಾಕ್ಕೆ ಹೋಗ್ಬೋದು. ಇದು ನಮ್ಮ ಪರಿಸ್ಥಿತಿ. ಆದ್ರೂ ಕೂಡ ಒಂದು ಸಂತೋಷದ ವಿಷಯ ಏನು ಅಂತಂದ್ರೆ, ಕಳೆದ ಇಪ್ಪತ್ತೈದು ವರ್ಷದಿಂದ ಪ್ರವಚನಗಳನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಹೇಳಿ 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 ಎಷ್ಟೊಂದು ನನಗಂತೂ ಬಹಳ ಸಂತೋಷ ಆಗ್ಯದ. ಒಂದಿಷ್ಟು ಸುಧಾರಣೆಯನ್ನ ಇವತ್ತ ಕಾಣಕತ್ತೇವೆ ಅಂದ್ರೆ ಅದಕ್ಕೆ ಸಾಕ್ಷಿ ಯಾರು ಅಂದ್ರೆ ಮೊಟ್ಟ ಮೊದಲನೇ ದಿವಸನೇ ಇಟ್ಟು ಜನ.
ಬಂದು ಕುಂತಿರಲ್ಲ ಅದ ಸರ್. ಮಠದಾಗ ಫಸ್ಟ್ ನಾ ಪ್ರವ ಸ್ವಾಮಿಗಳಾಗಿ ಬಂದಾಗ ಕಲೆ ಕಲಿತು ಬಂದು ಕುಂತಿ ಮಠದಾಗ ಯಾರೂ ಇಲ್ಲ, ಒಬ್ಬೊಬ್ರು ಹಾಕಿದ್ದಿಲ್ಲ. ಓಣ್ಯಾಗ ನಾಲ್ಕು ಮಂದಿ ಹಿರಿಯರಿದ್ರು, ಮುದುಕರು. ಕುಂತ್ ಬಿಡವ ಕುರ್ಚಿ ಹಾಕೊಂಡು ಪ್ರವಚನ ಮಾಡ್ಕೊಂತ ನಾಲ್ಕ ಮಂದಿ. ಅದ್ರಾಗ ಒಬ್ರು ಏನು ಸ್ವಾಮಿಗಳು ಹೊಳೆ ಹೇಳಿದ್ದ ಹೊಳೆ ಹೊಳೆ ಅಂತ ಹೇಳ್ತಾರ ಅಂತವ್ರು. ನನಗ ಒಂದು ನಮೂನೆ ಆಗದ. ಮತ್ತೇನ್ ಮಾಡ್ಬೇಕು, ಮತ್ತೆ ಓದಕ್ ಚಲೋ ಮಾಡಿದೆ. ಹಿಂಗ ಓದ್ಕೊಂತ ಹೇಳ್ಕೊಂತ ಓದ್ಕೊಂತ ಹೇಳ್ಕೊಂತ ಇಲ್ಲಿ ಯಾವ ತರ ಇಪ್ಪತ್ತೈದು ವರ್ಷದೊಳಗ ಒಂದ್ ಲೆಕ್ಕಕ್ಕೆ ಬಂದಿರಿ ನೀವೆಲ್ಲ. ಇಷ್ಟು ಜನ ಇಷ್ಟು ಜನ ಸೇರಾಕತ್ತೀರಿ ಮೊದಲೇ ದಿವಸನೇ, ಬಹಳ ಸಂತೋಷ. ಹೀಗೆ ಪ್ರವಚನಗಳು ಬಹಳ ನಮ್ಗೆ ಪ್ರಯೋಜನವನ್ನ ಮಾಡ್ಕೊಂಡು ಬರ್ತವೆ. ಅದನ್ನೇ ಬಸವಣ್ಣವರು ಸುಂದರವಾಗಿ ಹೇಳ್ಕೊಂಡು ಬರ್ತಾರೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ನಮ್ಮ ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ. ಬಹಳ ಸುಂದರವಾಗಿರುವಂತ ಒಂದು ವಚನ ಇದು. ಜ್ಞಾನ ಅಜ್ಞಾನ, ಸತ್ಯ ಅಸತ್ಯ, ಜ್ಯೋತಿ ತಮಂದ, ಆಮೇಲೆ ಪರುಷ ಅವಲೋಹ, ಇವೆಲ್ಲ ಗಮನಿಸಿ ಅದರ ಜೊತೆಗೆ ಬಲ ಈ ವಚನದ ಒಳಗಿರುವಂತ. ಅಂದ್ರೆ ಜ್ಞಾನದ ಬಲ ನಮ್ಮ ಅಜ್ಞಾನವನ್ನು ದೂರ ಮಾಡ್ಕೊಂಡು ಬರ್ತದೆ. ಅಜ್ಞಾನ ಅಂದ್ರೆ ತಪ್ಪು ತಿಳುವಳಿಕೆ, ತಪ್ಪು ತಿಳುವಳಿಕೆ, ತಪ್ಪು ತಿಳುವಳಿಕೆ ಅಂದ್ರೆ ಧರ್ಮ ಯಾವುದು, ಧರ್ಮವನ್ನ ಅಧರ್ಮ ಅಂತ ತಿಳ್ಕೊಂಡಿರ್ತೇವೆ, ಪಾಪವನ್ನ ಪುಣ್ಯ ಅಂತ ತಿಳ್ಕೊಂಡಿರ್ತೇವೆ, ಸತ್ಯವನ್ನ ಅಸತ್ಯ ಅಂತ ತಿಳ್ಕೊಂಡಿರ್ತೇವೆ. ಉಲ್ಟಾ ಪಲ್ಟಾ ಇರ್ತದ, ಯಾವ್ದು ಯಾವ್ದು ಅನ್ನೋದು ತಿಳುವಳಿಕೆ ಇರಂಗಿಲ್ಲ. ಆಮೇಲೆ ದೇವರು ಎಲ್ಲಾ ಕಡೆ ಅದಾನ, ಎಲ್ಲಾ ಕಡೆ ಅದಾನ ಅಂತ ತಿಳ್ಕೊಂಡು ಅಲ್ಲೇ ಇಲ್ಲೇ ಹುಡುಕಾಡಕ್ ಚಲೋ ಮಾಡ್ತಿರ್ತೀವಿ. ದೂರ ದೂರ ಹೋಗಿ ಹೋಗಿ ಬರ್ತೀರಿ, ಎದ್ದು ಬಿದ್ದು ರೊಕ್ಕ ಕಳ್ಕೊಂಡು ಸಮ ಇದು ಮಾಡ್ಕೊಂಡು ಹುಡುಕ್ತಿರ್ತೀರಿ ದೇವರನ್ನ, ಅಲ್ಲಿ ಅದಾನ ಇಲ್ಲಿ ಅದಾನ ಅಂತೇಳಿ. ಇವೆಲ್ಲ ತಪ್ಪು ತಿಳುವಳಿಕೆ. ಎಲ್ಲಾ ಕಡೆ ಇರುವಂತ ದೇವರು ನಮ್ಮಲ್ಲೇ ಅದಾನ ಅನ್ನುವಂಥ ತಿಳುವಳಿಕೆ ಏನು ಬರ್ತದೆ, ಅದಕ್ಕೆ ಜ್ಞಾನ. ಆ ಜ್ಞಾನ ನಮ್ಮಲ್ಲಿ ಉದಿಸ್ತು ಅಂದ್ರೆ ಅಜ್ಞಾನ ಅನ್ನೋದು ದೂರ ಆಗ್ತದೆ. ಜ್ಯೋತಿ ಯಾವ ರೀತಿ ಉದಾಹರಣೆ ಕೊಡ್ತಾರೆ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ. ತಮಂದ ಅಂದ್ರೆ ಕತ್ಲು. ಒಂದು ದೀಪವನ್ನು ಹಚ್ಚಿಟ್ಟು ಬಿಟ್ರೆ ಸಣ್ಣದಾಗಿರುವಂತ ಒಂದು ದೀಪ ದೊಡ್ಡದಾಗಿರುವಂತ ಕತ್ತಲನ್ನು ಹೊಡೆದು ಹಾಕಿ ಬಿಡ್ತದೆ. ಅದರ ಶಕ್ತಿ, ದೀಪದ ಶಕ್ತಿ ಅದು. ಹಾಗೇನೆ ಪ- ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ. ಪರುಷ ಅಂದ್ರ ಪರಿವರ್ತನೆ ಮಾಡುವಂತ. ಕಬ್ಬಣಕ್ಕೆ ಮುಟ್ಸಿದ್ರೆ ಕಬ್ಬಣ ಬಂಗಾರವಾಗಿ ಪರಿವರ್ತನೆ ಆಗ್ತದೆ. ಅದ್ರ ಅದ್ರ ಗುಣ, ಪರುಷದ ಗುಣ. ಹಾಗೇನೆ ಮುಂದೆ ಹೇಳ್ತಾರ, ಕೊನೆ ಸಾಲು ನಾವು ಗಮನಿಸಬೇಕು. ವಚನಗಳಲ್ಲಿ ಯಾವಾಗಲೂ ಕೂಡ ಕೊನೆ ಸಾಲು ನಾವು ಗಮನಿಸಬೇಕು. ಏನು ಅಂದ್ರೆ, ನಮ್ಮ ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ, ಎನ್ನ ಭವದ ಕೇಡು ನೋಡಯ್ಯ. ಭವದ ಕೇಡು ಅಂದ್ರೆ, ಭವ ಅಂದ್ರೆ ಏನು? ವರ್ಷ ಹೇಳ್ರಿ, ವರ್ಷ ಕೇಳ್ತೇವೆ, ಈ ಕಡೆ ಕಿವಿನ ಬಿಟ್ಟು ಬಿಡ್ತೇವೆ. ಭವ ಅಂದ್ರ ಹುಟ್ಟಿ ಬರ್ತೀರಿ, ಬಂದ ಮೇಲೆ ನಿಮಗೆ ತಿಳಿದದ್ದು ಏನೋ ಪಾಪನೋ ಪುಣ್ಯನೋ ಯಾವುದೋ ಒಂದು ಕೆಲಸ ಮಾಡ್ತೀರಿ, ಅದ್ರ ತಕ್ಕಂತ ಫಲ ಸಿಗ್ತದೆ, ಅದನ್ನ ಭೋಗಿಸ್ತೀರಿ. ಭೋಗಿಸಿದ ಮೇಲೆ ಅದೇ ಚಿಂತೆ ಅದೇ ಚಿಂತೆ ಮಾಡ್ಕೊಂತ ಪ್ರಾಣ ಬಿಡ್ತೀರಿ, ಮತ್ತೆ ಹೊಳ್ಳಿ ಜನ್ಮ ತಳೆ ಬರ್ತೀರಿ. ಹುಟ್ಟೋದು ದೇಹ, ದೇಹದಿಂದ ಕರ್ಮ, ಕರ್ಮದಂತೆ ಫಲ, ಫಲದಂತೆ ಭೋಗ, ಭೋಗದಂತೆ ವಾಸನೆ, ವಾಸನೆಯಂತೆ ಜನ್ಮ. ಜನ್ಮ ಆದ್ಮೇಲೆ ಮತ್ತೆ ಹೊಳ್ಳಿ ಅದನ್ನೇ ಅದನ್ನೇ ನಾವು ಮಾಡ್ಕೋತ ಬರ್ತಿರ್ತೇವೆ. ಜನನ ಮರಣ ಜನನ ಮರಣ, ಮಳ್ಳೆ ಹೊಳ್ಳೆ ಬರೋದೇನದಲ್ಲ, ಈ ಬರೋದಕ್ಕನ ಭವ ಅಂತ ಕರ್ಕೊಂಡು ಬರ್ತಾರೆ, ಭವ ಅಂತ ಕರ್ಕೊಂಡು ಬರ್ತಾರೆ. ಆ ಭವ ಅಂತ ರೋಗ ಇರ್ತದಲ್ಲ, ದೊಡ್ಡ ರೋಗ ಅದು. ಈ ದೊಡ್ಡ ರೋಗ ಅಂದ್ರೆ ಯಾವುದು? ಬಿ ಪಿ ಶುಗರ್ ಅಂತ ತಿಳ್ಕೊಂತೀರಿ. ಬಂದು ಅಂದ್ರೆ ಇರ್ತಾನೆ ಇರ್ತಾವ.